ಪ್ರಾರಂಭಿಸಲೇಬೇಕು, ಪ್ರಾರಂಭಿಸಲೇಬೇಕು. ಹೆಸರು ಮತ್ತು ಉದ್ದು ಬೆಳೆಗಳಿಗೆ ಬೆಂಬಲ ಬೆಲೆ ಪ್ರತಿ ಕ್ವಿಂಟಲ್ಗೆ ಹತ್ತು ಸಾವಿರ ನಿಗದಿ ಮಾಡಲೇಬೇಕು, ಮಾಡಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಹೆಸರು ಉದ್ದು ಬೆಂಬಲ ಬೆಲೆ ಪ್ರತಿ ಕ್ವಿಂಟಲ್ಗೆ ಹತ್ತು ಸಾವಿರ ಆಗ್ಲೇಬೇಕು, ಆಗ್ಲೇಬೇಕು. ಹೆಸರು ಉದ್ದು ಬೆಂಬಲ ಬೆಲೆ ಹತ್ತು ಸಾವಿರ ಪ್ರತಿ ಕ್ವಿಂಟಲ್ಗೆ ಆಗ್ಲೇಬೇಕು, ಆಗ್ಲೇಬೇಕು. ಸರ್ಕಾರದಿಂದ ಹೆಸರು ಮತ್ತು ಉದ್ದು ಕೇಂದ್ರಗಳು ಪ್ರಾರಂಭಿಸಲೇಬೇಕು, ಪ್ರಾರಂಭಿಸಲೇಬೇಕು. ಮಾನ್ಯರೇ, ಘನವೆತ್ತ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಮಾನ್ಯ ಸಹಾಯಕ ಆಯುಕ್ತರು ಸೇಡಂರವರ ಮುಖಾಂತರ ಮಾನ್ಯನೇ ಮಾನ್ಯರೇ, ಹೆಸರು ಮತ್ತು ಉದ್ದು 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 ಬೆಳೆಗಳಿಗೆ ಬೆಂಬಲ ಬೆಲೆ ಪ್ರತಿ ಕ್ವಿಂಟಲ್ಗೆ ಹತ್ತು ಸಾವಿರ ನಿಗದಿ ಮಾಡಬೇಕು ಮತ್ತು ಸರ್ಕಾರದಿಂದ ಹೆಸರು ಮತ್ತು ಉದ್ದು ಕೇಂದ್ರಗಳನ್ನು ಪ್ರಾರಂಭಿಸಬೇಕು ಮತ್ತು ಅದೇ ರೀತಿಯಾಗಿ ಸರ್ಕಾರ ನಿಗದಿಪಡಿಸಿ ಪಡಿಸಿದ ಧಾರಣೆಯ ಪ್ರಕಾರ ಖಾಸಗಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವ ಕುರಿತು ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ಈಗಾಗಲೇ ರೈತರು ಮಳೆ ಅಭಾವದಿಂದ ತುಂಬಾ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಅಲ್ಪ ಸ್ವಲ್ಪ ಬೆಳೆದ ಹೆಸರು ಮತ್ತು ಉದ್ದು ಬೆಳೆಗಳಿಗೆ ಬೆಲೆ ಇಲ್ಲದೆ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಬೆಳೆಗಳನ್ನು ಸಂರಕ್ಷಣೆ ಮಾಡಲು ರಸಗೊಬ್ಬರ, ಕೀಟನಾಶಕಗಳನ್ನು ಸಿಂಪಡಣೆ ಮಾಡಲು ಮಾಲೀಕರ ಹತ್ತಿರ ಸಾಲ ತಂದು ಸಿಂಪಡಣೆ ಮಾಡಿರ್ತಾರೆ. ಆ ಸಾಲ ಮುಟ್ಟಿಸಲು ಸಹ ರೈತರಿಂದ ಆಗುತ್ತಿಲ್ಲ. ಏಕೆಂದರೆ ಮಳೆಯ ಅಭಾವಕ್ಕೆ ಸಿಲುಕಿ ಎಕರೆಗೆ ನಾಲ್ಕು ಚೀಲ ಬರೋದು ಕೇವಲ ಒಂದು ಎರಡು ಚೀಲಗಳು ಬೆಳೆಯುತ್ತಿದ್ದಾರೆ. ಆದ ಕಾರಣ ಸರ್ಕಾರ ರೈತರ ಬೆನ್ನೆಲುಬು. ಅದಕ್ಕಾಗಿ ರೈತರಿಗೋಸ್ಕರ ಬೆಂಬಲ ಬೆಲೆ ಹೋದ ವರ್ಷ ಹತ್ತು ಸಾವಿರ ಇತ್ತು, ಈ ಸರಿ ಆರು ಏಳು ಸಾವಿರ ಇದೆ. ಪ್ರತಿ ಕ್ವಿಂಟಲ್ಗೆ ಹತ್ತು ಸಾವಿರ ನಿಗದಿ ಮಾಡಬೇಕು. ಅಂದಾಗ ಮಾತ್ರ ರೈತರಿಗೆ ಒಂದು ಒಳ್ಳೆಯ ಅವಕಾಶವನ್ನ ಕೊಟ್ಟಂಗೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಒಂದು ವೇಳೆ ಎಂಟು ದಿವಸದೊಳಗಾಗಿ ಸೂಕ್ತ ಕ್ರಮ ಕೈಗೊಂಡು ರೈತರ ಬೇಡಿಕೆಗೆ ಸ್ಪಂದಿಸಿ, ನಮ್ಮ ಬೇಡಿಕೆಯನ್ನ ಸೂಕ್ಷ್ಮ ರೀತಿಯಿಂದ ಪರಿಶೀಲಿಸಿ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ರವಾನೆ ಮಾಡಬೇಕು ಮತ್ತು ಅತಿ ಶೀಘ್ರದಲ್ಲಿ ಎಂಟು ದಿವಸದೊಳಗಾಗಿ ನಮ್ಮ ಬೇಡಿಕೆಗೆ ಸ್ಪಂದಿಸದಿದ್ದರೆ ಇವತ್ತು ಅನೇಕ ರೈತರ ಸಮೇತ ಉಗ್ರ ಹೋರಾಟವನ್ನ ಇದೇ ಮಾನ್ಯ ಸಹಾಯಕ ಆಯುಕ್ತರ ಕಾರ್ಯಾಲಯದ ಎದುರುಗಡೆ ಉಪವಾಸ ಸತ್ಯಾಗ್ರಹ ಕೊಡುವುದರ ಮುಖಾಂತರ ಮನವಿಯನ್ನು ಕೊಡ್ತೀವಿ ಅಂತಕ್ಕಂಥದನ್ನ ನಾವು ರೈತರ ಪರವಾಗಿ ಸಮಸ್ತ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಸೇಡಂ ವತಿಯಿಂದ ಮನವಿಯನ್ನ ಕೊಡ್ತಾ ಇದೀವಿ.